ನೋಡ್ರಿ, ನೀವು ಮಾಧ್ಯಮದವರು ಚರ್ಚೆ ಮಾಡ್ತಾ ಇಲ್ಲ, ನಾನು ನಿಮ್ಮನ್ನೇ ಅಕ್ಯೂಸ್ ಮಾಡ್ತಾ ಇದ್ದೀನಿ. ಯತ್ನಾಳು 1,000 ಕೋಟಿ ರೂಪಾಯಿ ಖರೀದಿ, 1,000 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ ಅಂತ ಹೇಳಿದ್ಮೇಲೆ ನೀವು ಯಾಕೆ ಡಿಬೇಟ್ ಮಾಡ್ತಾ ಇಲ್ಲ? Why you are not debating? ಅವ್ರು ಹೇಳಿದೋ ಇಲ್ಲೋ, ಬಿಜೆಪಿ ಹಾಕಿದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಫಸ್ಟ್ 1,000 ಕೋಟಿ ರೂಪಾಯಿ ಅಂತ ಯತ್ನಾಳ್ ಹೇಳಿದ್ಮೇಲೆ ನೀವು ಚರ್ಚೆ ಮಾಡಿ ಫಸ್ಟ್, ಎಲ್ಲಿಂದ ಬಂತು, ಯಾರು ಬಂತು, ಯಡಿಯೂರಪ್ಪನವ್ರ ಮನೇಲಿ ಇದೆಯಾ, ಇವನ್ ಮಗ ಅಶೋಕ್ ಮನೇಲಿ ಇದೆಯಾ, ವಿಜೇಂದ್ರ ಮನೇಲಿ ಇದೆಯಾ, ಅಶ್ವತ್ಥನಾರಾಯಣ ಮನೇಲಿ ಇದೆಯಾ, ಕುಮಾರಸ್ವಾಮಿ ಮನೇಲಿ ಇದೆಯಾ, ಎಲ್ಲಿದೆ ಅಂತ ಹೇಳಿ ಫಸ್ಟ್ ನೀವು ಚರ್ಚೆ ಮಾಡ್ಬೇಕು ಇದನ್ನ. ಸುಮ್ನೆ ಒಬ್ಬ ಮಿನಿಸ್ಟರ್ ಅವನ ಮೇಲೆ ಏನಾದ್ರು ಬೇರೆ ಅಲಿಗೇಷನ್ ಮಾಡಿದ್ರ, ಇಲ್ಲ ಅವನಿಗೆ ನೋಟಿಸ್ ಕೊಟ್ರ ಬಿಜೆಪಿ ಅವರು? ಫಸ್ಟ್ ಅಲ್ಲಿಂದ ಶುರು ಆಗ್ಲಿ, ಆಮೇಲೆ ಮಿಕ್ಕಿದ ಮಾತು.
ಸರ್, ಶಾಸಕರ ಖರೀದಿ ಆಗ್ತಿದೆ ಸರ್, ನಿಮ್ಗೇನಾದ್ರೂ ಅತಿ ಸುಳಿವು ಬಂದಿದಾ? MLAಗಳು ಯಾರಾದ್ರೂ ಹೇಳಿದಾರೆ ಸರ್?
ನೋಡ್ರಿ, ನೀವು ಮಾಧ್ಯಮದವರು ಚರ್ಚೆ ಮಾಡ್ತಾ ಇಲ್ಲ, ನಾನು ನಿಮ್ಮನ್ನೇ ಅಕ್ಯೂಸ್ ಮಾಡ್ತಾ ಇದ್ದೀನಿ. ಯತ್ನಾಳು 1,000 ಕೋಟಿ ರೂಪಾಯಿ ಖರೀದಿ, 1,000 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ ಅಂತ ಹೇಳಿದ್ಮೇಲೆ ನೀವು ಯಾಕೆ ಡಿಬೇಟ್ ಮಾಡ್ತಾ ಇಲ್ಲ? Why you are not debating? ಅವ್ರು ಹೇಳಿದೋ ಇಲ್ಲೋ, ಬಿಜೆಪಿ ಹಾಕಿದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಫಸ್ಟ್ 1,000 ಕೋಟಿ ರೂಪಾಯಿ ಅಂತ ಯತ್ನಾಳ್ ಹೇಳಿದ್ಮೇಲೆ ನೀವು ಚರ್ಚೆ ಮಾಡಿ ಫಸ್ಟ್, ಎಲ್ಲಿಂದ ಬಂತು, ಯಾರು ಬಂತು, ಯಡಿಯೂರಪ್ಪನವ್ರ ಮನೇಲಿ ಇದೆಯಾ, ಇವನ್ ಮಗ ಅಶೋಕ್ ಮನೇಲಿ ಇದೆಯಾ, ವಿಜೇಂದ್ರ ಮನೇಲಿ ಇದೆಯಾ, ಅಶ್ವತ್ಥನಾರಾಯಣ ಮನೇಲಿ ಇದೆಯಾ, ಕುಮಾರಸ್ವಾಮಿ ಮನೇಲಿ ಇದೆಯಾ, ಎಲ್ಲಿದೆ ಅಂತ ಹೇಳಿ ಫಸ್ಟ್ ನೀವು ಚರ್ಚೆ ಮಾಡ್ಬೇಕು ಇದನ್ನ. ಸುಮ್ನೆ ಒಬ್ಬ ಮಿನಿಸ್ಟರ್ ಅವನ ಮೇಲೆ ಏನಾದ್ರು ಬೇರೆ ಅಲಿಗೇಷನ್ ಮಾಡಿದ್ರ, ಇಲ್ಲ ಅವನಿಗೆ ನೋಟಿಸ್ ಕೊಟ್ರ ಬಿಜೆಪಿ ಅವರು? ಫಸ್ಟ್ ಅಲ್ಲಿಂದ ಶುರು ಆಗ್ಲಿ, ಆಮೇಲೆ ಮಿಕ್ಕಿದ ಮಾತು.
ನಮ್ಮ ಕನ್ನಡದ ಮೀಡಿಯಾಗಳೇ ಕೇಳಿ, dkshivakumar ಅವರು ಹೇಳ್ತಾ ಇದ್ದಾರೆ ಕೇಳ್ರಿ. dkshivakumar ಅವರು ನಿಮ್ಗೆ ಹೇಳ್ತಾ ಇದ್ದಾರೆ ಕೇಳಿ. ನೀವು ಮೀಡಿಯಾದವರು ಪ್ರಶ್ನೆ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಈ ರಾಜ್ಯದ ಉಪಮುಖ್ಯಮಂತ್ರಿ, ಕೆಪಿಸಿಸಿ ರಾಜ್ಯಾಧ್ಯಕ್ಷರು ಅವರು ಹೇಳ್ತಾ ಇದ್ದಾರೆ ಕೇಳಿ. ಯತ್ನಾಳ್ ಅವರು ಆರೋಪ ಮಾಡ್ತಾ ಇದ್ದಾರಲ್ಲ, 1000 ಕೋಟಿ ರೂಪಾಯಿ ಆರೋಪ ಮಾಡ್ತಾ ಇದ್ದಾರಲ್ಲ, ಇದರ ಬಗ್ಗೆ ಭಾರತೀಯ ಜನತಾ ಪಕ್ಷವನ್ನ ಕೇಳಿ ಅಂತೇಳಿ ನೇರವಾಗಿ ಮೀಡಿಯಾಗಳಿಗೆ ಹೇಳ್ತಾ ಇದ್ದಾರೆ. ನೀವು ಮೀಡಿಯಾಗಳವ್ರು ಏನ್ ಮಾಡ್ತಾ ಇದ್ದೀರಿ? ನೀವು ಮೀಡಿಯಾಗಳವರು ಏನ್ ಮಾಡ್ತಾ ಇದ್ದೀರಿ ಅಂದ್ರೆ ಕಣ್ಣಿಗೆ ಗೊತ್ತಿದ್ದು ಕುರುಡರಾಗಿದ್ದೀರಿ, ಕಿವಿ ಕೇಳಿಸ್ಕೊಂಡು ಕಿವುಡ್ರಾಗಿದ್ದೀವಿ, ಗೊತ್ತಿದ್ರು ಮೂಕರಾಗಿದ್ದೀವಿ ಅನ್ನೋದು ಅರ್ಥನಾ? ಕೇಳಬೇಕಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ 1,000 ಕೋಟಿ ರೂಪಾಯಿಯನ್ನ ಅವರು ಹೇಳ್ತಾ ಇದ್ದಾರೆ, ಆಪರೇಷನ್ ಕಮಲದ ಬಗ್ಗೆ ಹೇಳ್ತಾ ಇದ್ದಾರೆ, ಅವರು ಆರೋಪ ಮಾಡ್ತಾ ಇದ್ದಾರೆ, ಅವರದೇ ಪಕ್ಷದವರು ಆರೋಪ ಮಾಡ್ತಾ ಇದ್ದಾರೆ. ನೀವು ಏನ್ ಮಾಡ್ತಾ ಇದ್ದೀರಿ ಅಂತೇಳಿ ಈ ರಾಜ್ಯದ ಉಪಮುಖ್ಯಮಂತ್ರಿ ಮೀಡಿಯಾಗಳಿಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಿಮ್ಮ AKSHARA MEDIA, ಮೀಡಿಯಾಗಳು ಹೋಗ್ತಾ ಇರುವಂತಹ ದಾರಿಯನ್ನು, ಇದು ತಪ್ಪು ದಾರಿಗೆ ಹೋಗ್ತಾ ಇದ್ದೀರಿ ಮೀಡಿಯಾದವರೇ, ನನ್ನ ಸಹೋದ್ಯೋಗಿಗಳೇ, ಪತ್ರಕರ್ತರೇ, ಸರಿದಾರಿಗೆ ಬನ್ನಿ ಅಂತೇಳಿ ನಿಮ್ಮ AKSHARA MEDIA ಏನಾದರೂ ಒಂದು ವಿಡಿಯೋ ಮಾಡಿ ಒಂದು ವಿಶ್ಲೇಷಣೆ ಮಾಡಿದ್ರೆ ನೀವು ಸ್ಯಾಟಲೈಟ್ ಚಾನೆಲ್ಗಳನ್ನು ಟಾರ್ಗೆಟ್ ಮಾಡ್ತಾ ಇದ್ದೀರಿ ಅಂತೇಳಿ ನಿಮ್ಮ AKSHARA MEDIAದ ಮೇಲೆ ಆರೋಪ ಮಾಡ್ತಾರೆ.
AKSHARA MEDIAದ ಮೇಲೆ ಆರೋಪ ಮಾಡ್ತಾರೆ. ನಾವು ಅದನ್ನೇ ಹೇಳ್ತಿರುವುದು, ಮಾಧ್ಯಮಗಳು ತಮ್ಮ ನೈತಿಕತೆಯನ್ನು ಬಿಟ್ಟು, ಮೌಲ್ಯಗಳನ್ನು ಬಿಟ್ಟು ಇವತ್ತು ರಾಜಕಾರಣಿಗಳ ಓಲೈಕೆಗೆ ನಿಂತಿದ್ದೀರಿ. ಅದಕ್ಕೋಸ್ಕರವಾಗಿ ಜನರು ಮಾಧ್ಯಮಗಳ ಮೇಲೆ ವಿಶ್ವಾಸವನ್ನ ಕಳೆದುಕೊಳ್ತಾ ಇದ್ದಾರೆ. ನೀವು ಸರಿದಾರಿಗೆ ಬನ್ನಿ, ನೀವು ಸರಿದಾರಿಗೆ ಬನ್ನಿ ಅಂತೇಳಿ ನಿಮ್ಮ AKSHARA MEDIAದ ಮೂಲಕ, ಒಂದು ಪುಟಾಣಿ ಯೂಟ್ಯೂಬ್ ಚಾನೆಲ್ AKSHARA MEDIAದ ಮೂಲಕ ನಮ್ಮ ಪತ್ರಕರ್ತರಿಗೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಆದರೂ ಸಹ ಇವರು ಬದಲಾವಣೆ ಆಗ್ತಾ ಇಲ್ಲ. ಹಲವಾರು ನಿದರ್ಶನಗಳನ್ನ ಕೊಟ್ಟು, ಹಲವಾರು ಸಾಕ್ಷಿಗಳನ್ನ ಕೊಟ್ಟು ಹೇಳ್ತಾ ಇದ್ದೀವಿ. ಇವತ್ತು dkshivakumar ಅವರು ಹೇಳ್ತಾ ಇದ್ದಾರಲ್ವಾ, ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದಾರಲ್ವಾ, ನೀವು ಕೇಳಬೇಕಲ್ವಾ? ಯಾತಕ್ಕೆ ಕೇಳ್ತಾ ಇಲ್ಲ? ಅಲ್ಲಿಗೆ ನೀವು ಒಂದು ರಾಜ್ಯದ ರಾಜಕೀಯ ಪಕ್ಷದ ಪರವಾಗಿ ಕೆಲಸ ಮಾಡ್ತಾ ಇದ್ದೀರಿ ಅಂತ ಆಯ್ತಲ್ವಾ? ರಾಜಕೀಯ ಪಕ್ಷದ ಪರವಾಗಿ ಪಕ್ಷಭೇದ ಮಾಡ್ತಾ ಇದ್ದೀರಿ, ಅವರ ಪರವಾಗಿ ಇವ್ರ ಪರವಾಗಿ ಮಾಡ್ತಾ ಇದ್ದೀರಿ ಅಂತ ಆಯ್ತಲ್ವಾ? ಪ್ರಶ್ನೆ ಕೇಳಿ. ಯಾತಕ್ಕೆ ಪ್ರಶ್ನೆ ಕೇಳೋದಿಲ್ಲ? 1,000 ಕೋಟಿ ರೂಪಾಯಿ ವಿಚಾರವನ್ನ ಆಪರೇಷನ್ ಕಮಲ ಬಗ್ಗೆ ಮಾತಾಡ್ತಾ ಇದ್ದಾರೆ. 50 ಕೋಟಿ ರೂಪಾಯಿ ಅಮಿಷ ಒಡ್ಡಿದ್ದಾರೆ ಅಂತೇಳಿ ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾ ಇದ್ದಾರೆ. 100 ಕೋಟಿ ರೂಪಾಯಿ ಅಂತೇಳಿ ಮತ್ತೊಬ್ರು ಹೇಳ್ತಾ ಇದ್ದಾರೆ. ಯಾತಕ್ಕೆ ಬಾಯಿ ಮುಚ್ಕೊಂಡಿದ್ದೀರಿ ಮೀಡಿಯಾಗಳೇ, ನೀವು ಪ್ರಶ್ನೆ ಮಾಡ್ರಿ ಅಂತ ಕೇಳ್ತಾ ಇದ್ದಾರೆ. ಯಾತಕ್ಕೆ ಪ್ರಶ್ನೆ ಮಾಡ್ತಾ ಇಲ್ಲ ನೀವು? ಯಾರಿಗೋ ವಿಧೇಯಕರಾಗಿ, ಯಾರಿಗೋ ಒಳ್ಳೆಯವರಾಗಿ, ನಾಳೆ ನನ್ನ ಚಾನಲ್ಗೆ ಅನುಕೂಲ ಆಗಬೇಕು ಅನ್ನೋ ರೀತಿಯಲ್ಲಿ ಏನಾದರೂ ಹೋಗ್ತಾ ಇದ್ದೀರಾ? ಮಾಡ್ತಾ ಇಲ್ಲ ನೀವು. ನೀವು ಮಾಡೋದಕ್ಕೆ ತಯಾರು ಇಲ್ಲ ನೀವು. ನಿಮ್ಗದು ಬೇಕಾಗೂ ಇಲ್ಲ. ನಿಮಗೆ ಬೇಕಾಗಿರುವುದು ಏನು ಗೊತ್ತೇನು? ನಾವು ಹೊಟ್ಟೆ ತುಂಬಿಸ್ಕೊಳ್ಬೇಕು, ನಮ್ಮ ಚಾನೆಲ್ನಲ್ಲಿರುವಂಥ ಸಿಬ್ಬಂದಿಗಳನ್ನ ಸಾಕಬೇಕು. ಬಹಳಷ್ಟು ಜನ ವರದಿಗಾರರು ನೋಡಿ, ಬಹಳಷ್ಟು ಜನ ವರದಿಗಾರರು ಪ್ರಾಮಾಣಿಕರಿದ್ದಾರೆ ನೋಡಿ. ಅವರು ನನ್ನ ಪ್ರಶ್ನೆ ಮಾಡ್ತಾರೆ ವಾಟ್ಸಪ್ಪಲ್ಲಿ, ನೀವು ಸ್ಯಾಟಲೈಟ್ ಚಾನೆಲ್ ಅನ್ನ ಯಾಕೆ ಟಾರ್ಗೆಟ್ ಮಾಡ್ತೀರಿ ಅಂತ ನನ್ನನ್ನು ಪ್ರಶ್ನೆ ಮಾಡ್ತಾರೆ. ಒಬ್ಬ ಸ್ವಾಭಿಮಾನಿ ಪತ್ರಕರ್ತ ಪ್ರಶ್ನೆ ಮಾಡ್ತಾರ್ರಿ ನಮಗೆ, ನೀವು ಯಾಕೆ ಸ್ಯಾಟಲೈಟ್ ಚಾನೆಲ್ ಮಾಡ್ತೀರಿ, ಬನ್ನಿ ಸ್ಯಾಟಲೈಟ್ ಚಾನೆಲ್ ನೋಡಿ ಎಷ್ಟು ಕಷ್ಟ ಇದೆ ಗೊತ್ತಾ ಅಂತೇಳಿ ಕೇಳ್ತಾರೆ. ಅಂತಹ ಪ್ರಾಮಾಣಿಕರು ಇರುವಂತಹ ವರದಿಗಾರರು ಇದ್ದಂತಹ ಸ್ಯಾಟಲೈಟ್ ಚಾನೆಲ್ಗಳು, ನೀವು ಮುಖ್ಯಸ್ಥರು ಯಾವುದೋ ರಾಜಕಾರಣಿಯ ದುಡ್ಡು ಹಾಕಿದಾನೆ ಅಂತ ಹೇಳ್ಬಿಟ್ಟು ನಿಮ್ಮ ಮನುಷ್ಯತ್ವವನ್ನು ಮಾರಿಕೊಂಡು ಇವತ್ತು ಇಡೀ ಪತ್ರಿಕೋದ್ಯಮಕ್ಕೆ ಕಪ್ಪು ಚುಕ್ಕೆಯನ್ನ ಬಳಿತಾ ಇದ್ದೀರಲ್ಲ, ಪ್ರಶ್ನೆ ಮಾಡ್ರಿ. dkshivakumar ಅವರು ಹೇಳ್ತಾರಲ್ಲ, ಪ್ರಶ್ನೆ ಮಾಡಿ, ಜನರ ಮುಂದೆ ಇಡಿ, ತನಿಖೆ ಮಾಡಿ, ನೀವೇ ತನಿಖೆ ಮಾಡಿ ಮುಂದೆ ಇಡಿ. ಇಲ್ಲಿ ಮುಖ್ಯಮಂತ್ರಿಗಳು ಹೇಳ್ತಾರೆ ತನಿಖೆಗೆ ಕೊಡಲ್ಲ, ಸೋಮೋಟ ಕೇಸ್ ದಾಖಲು ಮಾಡಬೇಕು, ತನಿಖೆ ಮಾಡಬೇಕು, ಮಾಡೋದಿಲ್ಲ, ಹಿಟ್ ಅಂಡ್ ರನ್ ಕೇಸ್ ಮಾಡ್ತಾರೆ. ಇದು ವಾಸ್ತವ ಸತ್ಯ. ನಾವು ಮಾತಾಡಬೇಕು. ಮಾತಾಡದ ಹೋದ್ರೆ ಈ ಜನರು ಮೂರ್ಖರನ್ನಾಗಿ ಮಾಡಿ ಇವತ್ತು ಜನರನ್ನ ಮುಟ್ಟಾಳರನ್ನಾಗಿ ಮಾಡಿ ಕೂರಿಸಿದ್ದಾರೆ. ಸ್ನೇಹಿತರ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು, ಸಬ್ಸ್ಕ್ರೈಬ್ ಆಗಿ, ಇಲ್ಲ ಅಂದ್ರೆ ಬಿಡಿ ಅದು.
ಯಡಿಯೂರಪ್ಪನವರು ತಮ್ಮ ಮಗ ವಿಜೇಂದ್ರನನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ 2,000 ಕೋಟಿ ರೂಪಾಯಿಯನ್ನ ವಿನಿಯೋಗಿಸ್ತಾ ಇದ್ದಾರೆ, 1,000 ಕೋಟಿ ರೂಪಾಯಿಗಳನ್ನ ವಿನಿಯೋಗಿಸ್ತಾ ಇದ್ದಾರೆ. ಇದನ್ನ ಯಾವುದೇ ಕಾಂಗ್ರೆಸ್ ಪಕ್ಷದವ್ರು ಮಾತನಾಡಲಿಲ್ಲ, JDS ಪಕ್ಷದವ್ರು ಮಾತನಾಡಲಿಲ್ಲ, ಯಾರೋ ಸಾಮಾನ್ಯದವ್ರು ಮಾತಾಡಿಲ್ಲ. ಇದನ್ನು ಮಾತಾಡಿದ್ದು ಭಾರತೀಯ ಜನತಾ ಪಕ್ಷದ ಮಾಜಿ ಸಚಿವರು, ಹಾಲಿ ಶಾಸಕರಾಗಿರುವಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಶಿಸ್ತಿನ ಪಕ್ಷ ಭಾರತೀಯ ಜನತಾ ಪಕ್ಷ ಅಂದರೆ ಶಿಸ್ತಿನ ಪಕ್ಷ ಅಂತೇಳಿ ಒಂದು ಕಾಲದಲ್ಲಿ ಇತ್ತು. ಅಟಲ್ ಬಿಹಾರಿ ವಾಜಪೇಯಿ ಅವರು, ಜಸ್ವಂತ್ ಸಿಂಗ್ ಅವರು, ಯಶವಂತ್ ಸಿಂಗ್ ಅವರು, ಅರುಣ್ ಶೌರಿ ಅವರು, ಲಾಲ್ ಕೃಷ್ಣ ಅಡ್ವಾಣಿ ಅವರು, ಸುಷ್ಮಾ ಸ್ವರಾಜ್ ಅವರು, ಉಮಾ ಭಾರತಿ ಅವರು, ಇವರೆಲ್ಲರೂ ಕಟ್ಟಿದಂತಹ ಭಾರತೀಯ ಜನತಾ ಪಕ್ಷ ಶಿಸ್ತಿನ ಪಕ್ಷ ಅಂತಿತ್ತು. 2014ರ ನಂತರ ಶಿಸ್ತು ಹೋಗಿ ಅಶಿಸ್ತು ಹೆಚ್ಚಾಯಿತು. ಕರ್ನಾಟಕದಲ್ಲಿ ಒಬ್ಬ ಮಾಜಿ ಸಚಿವ, ಒಬ್ಬ ಹಾಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ನೇರವಾಗಿ ಯಡಿಯೂರಪ್ಪನ ಮಕ್ಕಳ ಮೇಲೆ ನೇರವಾಗಿ ಆರೋಪ ಮಾಡ್ತಿದ್ರು ಸಹ ಭಾರತೀಯ ಜನತಾ ಪಕ್ಷ ಕೈಕಟ್ಟಿ ಕುಳಿತಿದೆ. ನೇರವಾಗಿ ಆರೋಪ, ಸರ್ಕಾರ ಬೀಳಿಸೋದಕ್ಕೆ ಏನೆಲ್ಲ ಪಿತೂರಿ ಮಾಡ್ತಾ ಇದ್ದಾರೆ. ಸರ್ಕಾರ ಬೀಳಿಸೋದಕ್ಕೆ ಹಿಂದೆ ಅವರಪ್ಪ ಮಾಡಿದ್ರು, ಆಪರೇಷನ್ ಕಮಲ 2 ಬಾರಿ ಮಾಡಿದ್ರು ಯಡಿಯೂರಪ್ಪನವರು. ಆಗ 110 ಸ್ಥಾನ ಬಂದಿತ್ತು. 110 ಸ್ಥಾನ ಬಂದಾಗ 6 ಜನ ಪಕ್ಷೇತರ ಸಹಕಾರದೊಂದಿಗೆ ಸರ್ಕಾರ ನಡೆಸಿದ್ರು ಸಹ ಅವರಿಗೆ ನಂಬಿಕೆ ಇಲ್ಲದೆ ಆಪರೇಷನ್ ಕಮಲ ಮಾಡಿದ್ರು. ಕರ್ನಾಟಕದಲ್ಲಿ ಆಪರೇಷನ್ ಕಮಲದ ಕೆಟ್ಟ ಪಿಡುಗನ್ನು ಪರಿಚಯ ಮಾಡಿಕೊಟ್ಟಿದ್ದು ಯಡಿಯೂರಪ್ಪನವರು. 2019ರಲ್ಲೂ ಅದೇ ಕೆಲಸ ಮಾಡಿದ್ರು. ಈಗಲೂ ಸಹ ಸರ್ಕಾರವನ್ನು ಬೀಳಿಸೋದಕ್ಕೆ ಸಾವಿರಾರು ಕೋಟಿ ರೂಪಾಯಿ ವಿಚಾರಗಳನ್ನು ಮಾತಾಡ್ತಾ ಇದ್ದಾರೆ ಅಂತಂದ್ರೆ ನಾವು ಏನು ಅರ್ಥ ಮಾಡ್ಕೊಳ್ಬೇಕು? ನಿನ್ನೆ DK Shivakumar ಮಾತಾಡಿದ್ರಲ್ಲ, DK Shivakumar ಮಾತಾಡಿದಾರಲ್ಲ, ಕೇಳ್ರಿ, ಮೀಡಿಯಾಗಳಿಗೆ ಕೇಳಿ, ಮೀಡಿಯಾಗಳಿಗೆ ಹೇಳಿದ್ರಲ್ಲ.